ಎರಡೆರಡು ಬಾರಿ ಶಾಸಕರಿಂದ ಭೂಮಿ ಪೂಜೆ ಕಾಮಗಾರಿ ಮಾತ್ರ ಶೂನ್ಯ. ಕೆ.ಕೆ.ಆರ್.ಡಿ.ಬಿ. ಕಾಮಗಾರಿ ವಿಳಂಬ. ಗಾಂಧಿನಗರ 20ನೇ ವಾರ್ಡ್ನ ನಿವಾಸಿಗಳು ಹೈರಾಣ, ಶಾಸಕರು. ಹೌದು ಪ್ರಿಯ ವೀಕ್ಷಕರೇ, ಮಸ್ಕಿ ಗಾಂಧಿನಗರ 20ನೇ ವಾರ್ಡ್ ಅಭಿವೃದ್ಧಿ ವಂಚಿತ ಎಂಬ ಹಣೆಪಟ್ಟಿ ಕಟ್ಟಿಕೊಂಡ ಶಾಪಗ್ರಸ್ತ ಬಡಾವಣೆಯಾಗಿ ನಿರ್ಮಾಣವಾಗಿದೆ. ಸುಮಾರು ವರ್ಷಗಳು ಕಳೆದರೂ ಕನಿಷ್ಠ ಮೂಲಭೂತ ಸೌಕರ್ಯಗಳಾದ ಸುಸಜ್ಜಿತ ರಸ್ತೆ, ಚರಂಡಿ ಸೇರಿದಂತೆ ಸರ್ಕಾರದ ಕನಿಷ್ಠ ಸೌಲಭ್ಯಗಳನ್ನು ಸಮರ್ಪಕವಾಗಿ ಒದಗಿಸುವಲ್ಲಿ ಜನಪ್ರತಿನಿಧಿ ಅಧಿಕಾರಿಗಳು ಸಂಪೂರ್ಣ ವಿಫಲವಾಗಿದ್ದಾರೆಂದು ಮಸ್ಕಿ ಗಾಂಧಿನಗರದ ನಿವಾಸಿಗಳು ತಮ್ಮ ಅಳಲನ್ನು ವ್ಯಕ್ತಪಡಿಸಿದರೆ, ಜೊತೆಗೆ ಪ್ರಗತಿಪರ ಜೈ ಕರುನಾಡು ರಕ್ಷಣಾ ಸೇನೆ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರು ಬಸವಂತ ಹಿರೇಕಡಬೂರು ಗಾಂಧಿನಗರ 20ನೇ ವಾರ್ಡ್ನ ಬಡಾವಣೆಯ ಅವಸ್ಥೆ ಕಂಡು ಪತ್ರಿಕೆ ಮಾಧ್ಯಮ ವರದಿಗಾರ ಮುಂದೆ ಜನಪ್ರತಿನಿಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಗಾಂಧಿನಗರ 20ನೇ ವಾರ್ಡಿನ ಸಮಸ್ಯೆ ಬಗ್ಗೆ ನೀವು ಏನು ಹೇಳ್ತೀರಿ ಸರ್?
ಸರ್, ಗಾಂಧಿನಗರ 21ನೇ ವಾರ್ಡಲ್ಲಿ ಸಾಕಷ್ಟು ರೀತಿಯಾಗಿರತಕ್ಕಂಥ ಮೂಲಭೂತವಾಗಿ ಇರುವಂಥ ಸಮಸ್ಯೆಗಳು ಸಾಕಷ್ಟು ಇದಾವೆ ಸರ್. ಅಲ್ಲಿ ವಾಸ ಮಾಡ್ತಕ್ಕಂಥ ಪ್ರದೇಶ ಏನಿದೆ, ಅಲ್ಲಿ ಜನಗಳು ವಾಸ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಪ್ರದೇಶನೇ ಅಲ್ಲ ಸರ್ 20 ವಾರ್ಡ್ನಲ್ಲಿ. ಅಲ್ಲಿ ಎಲ್ಲೆಂದರಲ್ಲೇ ತ್ಯಾಜ್ಯ ವಸ್ತುಗಳು ಬಿದ್ದಿರ್ತಾವೆ, ಡ್ರೈನೇಜ್ ಸರಿಯಾದ ರೀತಿಯಲ್ಲಿಲ್ಲ, ಸರಿಯಾದ ರೀತಿಯಲ್ಲಿ CC ರೋಡ್ಗಳಿಲ್ಲ, ಅಲ್ಲಿ ಎಲ್ಲ ಅವ್ಯವಸ್ಥೆ ಐತೆ. ಕುಡಿಯೋ ನೀರಿಂದಾಗಿರ್ಬೋದು, ಎಲ್ಲ ರೀತಿಯಿಂದ ಸಾಕಷ್ಟು ಸಮಸ್ಯೆ ಇದಾವೆ ರೀ. ಇದು ಎಲ್ಲ ಶಾಸಕರ ಗಮನಕ್ಕೆ ಐತೆ. ಆದ್ರೂ ಶಾಸಕರು ಯಾಕೆ ಆ ವಾರ್ಡಿಗೆ ಚುನಾವಣಾ ಪೂರ್ವದಲ್ಲಿನೂ ಬಂದಿಲ್ಲ, ಚುನಾವಣೆ ನಂತರದಲ್ಲಿಯೂ ಸಹ ಆ ವಾರ್ಡಿಗೆ ಶಾಸಕರು ಭೇಟಿಯನ್ನು ಕೊಟ್ಟಿಲ್ಲ. ಇದು ಯಾಕೆ ಕೊಟ್ಟಿಲ್ಲ ಅಂದರೆ ಅಲ್ಲಿ ಜನರು ಪ್ರಶ್ನೆ ಮಾಡ್ತಾರೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅಲ್ಲಿ ಅವ್ರ ಉದ್ದೇಶ ಪೂರ್ವಕವಾಗಿ ದುರುದ್ದೇಶದಿಂದ ಅಲ್ಲಿ ಆ ಒಂದು ಪ್ರದೇಶಕ್ಕೆ ಅವರು ಇಲ್ಲಿವರೆಗೂ ಒಬ್ಬ ಶಾಸಕ ಆಗಿ ಇಲ್ಲಿವರೆಗೂ ಅವರು ಯಾವುದೇ ರೀತಿ ಆ ಒಂದು ಸ್ಥಳಕ್ಕೆ ಬರದೇ ಇರತಕ್ಕಂಥದ್ದು ಒಂದು ದೊಡ್ಡ ದುರಂತ ಒಂದು. ಎರಡನೇದು ಏನು, ಅಲ್ಲಿ CC road ಆಗ್ಬೇಕನ್ನುವಂಥದ್ದು ಅನುದಾನ ಇದೆ, ಅದು ಸಂತೆಕೆಲ್ಲೂರಲ್ಲಿ ಇರಬೇಕಾಗಿತ್ತು ಅನುದಾನ. ಆ ಅನುದಾನ ಇಲ್ಲಿ ಬಳಕೆ ಇಲ್ಲಿ ಈ ಒಂದು ವಾರ್ಡಲ್ಲಿ ಕೊಡ್ಬೇಕಂತ ಹೇಳ್ತಾರಂತ. ಮತ್ತು ಗುತ್ತಿಗೆದಾರರು ಮತ್ತು ಇಂಜಿನಿಯರ್ ಅವರು ಮತ್ತು ಶಾಸಕರು ಇವರಲ್ಲೇ ಒಂದು ಗೊಂದಲ ಐತೆ. ಅಲ್ಲಿ ಎಸ್ಟಿಮೇಟ್ ಪ್ರಕಾರ ಏನು ಸಂತೆಕೆಲ್ಲೂರಲ್ಲಿ ಕೆಲಸ ಮಾಡ್ಬೇಕಂತಿದೆ, ಆದರೆ ಇವರು ಶಾಸಕರು ಏನಂತ ಹೇಳ್ತಾರೆ ಗುತ್ತಿಗೆದಾರರಿಗೆ ಅಂದರೆ, ಇಲ್ಲ ಅಲ್ಲಿ ಎಸ್ಟಿಮೇಟ್ ಪ್ರಕಾರ ಇದೆ, ಆದರೆ ನೀವು ಕೆಲಸ ಇಲ್ಲಿ ಮಾಡಿರಿ ಅಂತ ಹೇಳಿ ಪ್ರೆಷರ್ ಹಾಕ್ತಾರಂತ. ಹಾಗಾಗಿ ಅವರು ಗುತ್ತಿಗೆದಾರರು ಇಲ್ಲ ನಾವು ಸಂತೆಕೆಲ್ಲೂರಲ್ಲಿದೆ ಎಸ್ಟಿಮೇಟ್ ಪ್ರಕಾರ ನಾವು ಅಲ್ಲಿ ಮಾಡಲ್ಲ ಅಂತ ಹೇಳ್ತಾರೆ. ಹಿಂಗಾಗಿ ಗೊಂದಲಮಯ ಆಗಿ ಅಲ್ಲಿರ್ತಕ್ಕಂಥ ಒಂದು ಏನು 20 ವಾರ್ಡ್ನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ತುಂಬ ಅನ್ಯಾಯ ಆಗ್ತಿದೆ. ಅವರು ಮೂಲಭೂತ ಒಂದು ಸೌಕರ್ಯಗಳಿಂದ ವಂಚಿತವಾಗಿದ್ದಾರೆ. ಹಾಗಾಗಿ ಈ ಕೂಡಲೇ ನಮ್ಮ ಶಾಸಕರಿಗೆ ನಾವು ಮನವಿ ಮಾಡೋದಿಷ್ಟೇ, ನಮ್ಮ ಒಂದು ಜೈ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆಯಿಂದ ಮನವಿ ಮಾಡೋದಿಷ್ಟೇ, 20 ವಾರ್ಡ್ನ ಜನರ ಪರವಾಗಿ ಮನವಿ ಮಾಡೋದಿಷ್ಟೇ, ಆದಷ್ಟು ಬೇಗನೆ 20 ವಾರ್ಡ್ನ ವಾರ್ಡ್ 20ನೇ ವಾರ್ಡಲ್ಲಿ ಒಂದು ದಿನ ನೀವು ಜನವಾಸ್ತವ ಅಂತ ಮಾಡಿರಿ, ವಾಸ್ತವ ಮಾಡಿರಿ, ಜನರ ಜೊತೆ ಬೆರೀರಿ, ಆಮೇಲೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪಟ್ಟಿ ಮಾಡಿರಿ. ಪಟ್ಟಿ ಮಾಡಿ ಯಾವ ಯಾವ ಇಲಾಖೆಗೆ ಏನು ಸಮಸ್ಯೆ ಬರ್ತಾವ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಶಾಸಕರು ಮತ್ತು ಅಲ್ಲಿರ್ತಕ್ಕಂಥ ಪುರಸಭೆ ಮೆಂಬರ್ ಅವರು, ಒಂದು ಪುರಸಭೆ ಆಡಳಿತ, ಶಾಸಕರು, ಸರ್ಕಾರನೇ ಇವತ್ತು ಮಾಡಬೇಕಾದಂಥದ್ದು ತುಂಬ ಅವಶ್ಯಕತೆ ಇದೆ. ಆಗ ಆದಷ್ಟು ಬೇಗನೆ ವಿಶೇಷವಾದ ಪ್ಯಾಕೇಜನ್ನು ರೆಡಿ ಮಾಡಿ ಈ ಒಂದು ಪ್ರತ್ಯೇಕ ಹಣದ ಪ್ರತ್ಯೇಕ ವಿಶೇಷ ಪ್ಯಾಕೇಜನ್ನು ಮಾಡಿ 20 ವಾರ್ಡ್ನೇ ಒಂದು CC road drainage major ಸಮಸ್ಯೆ, ಅವೇನು ದೊಡ್ಡ ಸಮಸ್ಯೆ ಅಲ್ಲ. CC road drainage ಒಬ್ಬ ಶಾಸಕರಿಗೆ ದೊಡ್ಡ ಸಮಸ್ಯೆ ಅಲ್ಲ. ಅದನ್ನು ಆದಷ್ಟು ಬೇಗನೆ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಹರಿಸಬೇಕು. ಪರಿಹಾರವನ್ನು ಆ ಒಂದು 20 ವಾರ್ಡ್ನೇ ಜನರಿಗೆ ಕಲ್ಪಿಸ್ಕೊಡ್ಬೇಕಂತ ನಮ್ಮ ಸಂಘಟನೆ ಮತ್ತು ನಮ್ಮ ಸಂಘಟನೆ ಪರವಾಗಿ ಮತ್ತು 20 ವಾರ್ಡ್ನೇ ಜನರ ಪರವಾಗಿ ನಮ್ಮ ಸಂಘಟನೆ ಜೈ ಕರ್ನಾಡು ರಕ್ಷಣಾ ಸೇನೆ ಸಂಘಟನೆ ಒತ್ತಾಯ ಮಾಡ್ತದೆ.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ 2020-21ನೇ ಸಾಲಿನಲ್ಲಿ ಟೆಂಡರ್ ಆದ ಪಟ್ಟಣ ರಸ್ತೆ ಕಾಮಗಾರಿಯು 2 ವರ್ಷಗಳು ಕಳೆದರೂ ಆರಂಭವಾಗಿಲ್ಲ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಪಟ್ಟಣದ ವಾರ್ಡ್ಗಳಾದ 1, 15, 20 ಹಾಗೂ 23ರಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಸ್ಥಳೀಯ ಶಾಸಕ ಆರ್ ಬಸನಗೌಡ ತುರ್ವಿಹಾಳ 30 ಲಕ್ಷ ಅನುದಾನ ಇಟ್ಟಿದ್ದರು. ಆ ಕಾಮಗಾರಿಯ ಗುತ್ತಿಗೆ ಪಡೆದ ಮಾನ್ವಿ ಮೂಲದ ಗುತ್ತಿಗೆದಾರ ಬಸವರಾಜ್ ಕೆ 2021ರ ಡಿಸೆಂಬರ್ 31ರಂದು ಲೋಕೋಪಯೋಗಿ ಇಲಾಖೆಯ ರಾಯಚೂರು ವಿಭಾಗದ ಅವರೊಂದಿಗೆ ಕಾಮಗಾರಿ ಒಪ್ಪಂದ ಪತ್ರ ಮಾಡಿಕೊಂಡಿದ್ದರು. ಮೂಲ ಗುತ್ತಿಗೆದಾರರು ಮತ್ತೊಬ್ಬ ಗುತ್ತಿಗೆದಾರರಿಗೆ ಉಪಗುತ್ತಿಗೆ ನೀಡಿದ್ದು 4 ಕಾಮಗಾರಿಗಳ ಪೈಕಿ ಒಂದನ್ನು ಮಾಡಿ ಮಿಕ್ಕಿದ್ದನ್ನು ಬಿಟ್ಟು ಹೋಗಿದ್ದಾರೆ. ವಾರ್ಡ್ಗಳ ರಸ್ತೆಗಳನ್ನ ಕಾಂಕ್ರೀಟ್ ರಸ್ತೆಗಳನ್ನಾಗಿಸಲು ಅನುದಾನ ಇಟ್ಟು ಟೆಂಡರ್ ನಡೆಸಿದರೂ 2 ವರ್ಷಗಳಿಂದ ಕಾಮಗಾರಿ ಆರಂಭವಾಗದಿರುವುದಕ್ಕೆ ಕಾಮಗಾರಿ ವಹಿಸಿಕೊಂಡಿರುವ ಗುತ್ತಿಗೆದಾರ ಬಸವರಾಜ್ ಕೆ ಅವರಿಗೆ ಲೋಕೋಪಯೋಗಿ ಇಲಾಖೆಯಿಂದ ಹಲವು ಬಾರಿ ನೋಟಿಸ್ ನೀಡಲಾಗಿದೆ. ಕೂಡಲೇ ಕಾಮಗಾರಿ ಆರಂಭಿಸುವಂತೆ ಸೂಚಿಸಿದ್ದೇವೆ, ಕೆಲಸ ಮಾಡುತ್ತಿಲ್ಲ ಎಂದು ಪಿಡಬ್ಲ್ಯೂಡಿ ಇಲಾಖೆ ಇಂಜಿನಿಯರ್ ಪತ್ರಿಕೆ ಮಾಧ್ಯಮದ ವರದಿಗಾರರ ಮುಂದೆ ತಿಳಿಸಿದ್ದಾರೆ. ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಕೆಲಸ ಮಾಡಿದರು. ಆದರೆ ಗುತ್ತಿಗೆದಾರರು ಕಾಮಗಾರಿ ಮಾಡದ ಕೈ ತೊಳೆದುಕೊಂಡರು. ಮತ್ತೆ ಎರಡನೇ ಬಾರಿ k.k.R.D.B. ಯೋಜನೆಯಲ್ಲಿ ಕಾಮಗಾರಿ ಮಾಡಲು ಸೆಪ್ಟೆಂಬರ್ 30, 2024ರಂದು ಶಾಸಕರು ಅದೇ ರಸ್ತೆಗೆ ಎರಡನೇ ಬಾರಿ ಭೂಮಿ ಪೂಜೆ ಮಾಡಿದ್ದಾರೆ. ಕಾಮಗಾರಿಗೆ ಬಿಡುಗಡೆಯಾದ 89 ಲಕ್ಷದಲ್ಲಿ ಸಂತೆಕೆಲ್ಲೂರು, ಕಡದರಾಳು, ಮಟ್ಟೂರು ಸೇರಿದಂತೆ ಪ್ರತ್ಯೇಕ ಮಸ್ಕಿ ಗಾಂಧಿನಗರ 20ನೇ ವಾರ್ಡ್ಗೆ 11 ಲಕ್ಷದ ರೂಪಾಯಿ ಮೌಲ್ಯ ಸಿಸಿ ರಸ್ತೆ ಮಾಡಲು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡನೇ ಬಾರಿ ಭೂಮಿ ಪೂಜೆ ಮಾಡಿ ಇದುವರೆಗೂ ಕಾಮಗಾರಿ ಭೂಮಿ ಪೂಜೆಯಾಗಿ 4 ವರ್ಷ 3 ತಿಂಗಳು ಕಳೆದರೂ ಕೂಡ ಗಾಂಧಿನಗರದಲ್ಲಿ ಸಿಸಿ ರಸ್ತೆ ಮಾಡಿಕೊಡಲು ಶಾಸಕರು, ಅಧಿಕಾರಿಗಳು, ಗುತ್ತಿಗೆದಾರರು ನಿರ್ಲಕ್ಷ್ಯ ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಾರೆಯಾಗಿ ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅಂತ ಆಗಿದೆ. ಸ್ಥಳೀಯ ಶಾಸಕರು ಹಾಗೂ ಸರ್ಕಾರ ಹಿಂದುಳಿದ ಪ್ರದೇಶಕ್ಕೆ ಒಳಪಡುವ ತಾಲೂಕುಗಳ ಅಭಿವೃದ್ಧಿ ಇಲಾಖೆ ಸಾಕಷ್ಟು ಹಣ ಬಿಡುಗಡೆ ಮಾಡುತ್ತಿದೆ. ಆದರೆ ಗುತ್ತಿಗೆ ವಹಿಸಿಕೊಂಡ ಗುತ್ತಿಗೆದಾರರು ನಮ್ಮದಲ್ಲದ ಕೆಲಸಕ್ಕೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು ಎಂಬಂತೆ ಗಾಂಧಿನಗರದ 20ನೇ ವಾರ್ಡ್ನ ಸಿಸಿ ರಸ್ತೆ ನಿರ್ಮಾಣ ಕಾರ್ಯ ಯೋಜನೆಯಲ್ಲಿಲ್ಲದ ಕಾಮಗಾರಿಯನ್ನು ಮಾಡುವುದಿಲ್ಲವೆಂದು ಸಾರ ಸಗಟಾಗಿ ಹೇಳುತ್ತಿದ್ದಾರೆ. ಒಟ್ಟಾರೆಯಾಗಿ ಮಸ್ಕಿ ಗಾಂಧಿನಗರ 20ನೇ ವಾರ್ಡ್ ಅಭಿವೃದ್ಧಿ ವಂಚಿತ ಎಂಬ ಹಣೆಪಟ್ಟಿ ಕಟ್ಟಿಕೊಂಡ ಶಾಪಗ್ರಸ್ತ ಬಡಾವಣೆಯಾಗಿ ನಿರ್ಮಾಣವಾಗಿದೆ. ಈಗಲಾದರೂ ಶಾಸಕರು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮಸ್ಕಿ ಗಾಂಧಿನಗರ 20ನೇ ವಾರ್ಡ್ನ ಅಭಿವೃದ್ಧಿಗೆ ಶ್ರಮಿಸುವರೇ ಅಥವಾ ನಿರ್ಲಕ್ಷ್ಯ ತರುವರೇ ಎಂದು ಕಾದು ನೋಡಬೇಕಾಗಿದೆ.